ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಈಗಾಗಲೇ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಒಂದು ಪರೀಕ್ಷೆ ಅಂದರೆ KSET ಪರೀಕ್ಷೆಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಹತ್ತತ್ರ ಈ ಒಂದು ಅಧಿಸೂಚನೆ ಬಂದು ಒಂದು ವಾರ ಆಯಿತು ಬಂತು. ಸೊ ಇಂದಿನಿಂದ ಅಂದರೆ 22/7/2024 ಅಂದರೆ ಇವತ್ತಿನಿಂದ ಆನ್ಲೈನ್ ಮುಖಾಂತರ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಸೊ ಅರ್ಜಿಗಳನ್ನು ಯಾವ ಥರ ನಾವು ಸಲ್ಲಿಸಬೇಕು ಮತ್ತು ಏನು ಕಂಪ್ಲೀಟ್ ಮಾಹಿತಿ ಈ ಒಂದು KSET ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನು, ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಸ್ನೇಹಿತರೆ, ಈಗಾಗಲೇ KSET 2024ಗೆ ಈ ಒಂದು ಎಕ್ಸಾಮ್ಗೆ ಕಾಲ್ಫಾರ್ಮ್ ಮಾಡಲಾಗಿದ್ದು, ಸೊ ಈ ಒಂದು ಎಕ್ಸಾಮನ್ನು ಯಾರು ಬರೆಯಬಹುದು ಅಂದರೆ ಪೋಸ್ಟ್ ಗ್ರ್ಯಾಜುಯೇಷನ್ನ ಕಂಪ್ಲೀಟ್ ಮಾಡಿರ್ತಕ್ಕಂಥವ್ರು, ಅದು ಪಾಸ್ ಆಗಿರ್ತಕ್ಕಂಥವ್ರು ಅಥವಾ ಸ್ಟಡಿ ಮಾಡ್ತಾ ಇರ್ತಕ್ಕಂಥವ್ರು ಸಹ ಬರೀಬೋದು. ಸೊ ಏನು ಇದು ಪ್ರೊಸೆಸಿಂಗ್ ಯಾವ ಥರ ನಡೆಯುತ್ತೆ ಅಂದರೆ, ಈಗ ಆಲ್ರೆಡಿ ಕಂಪ್ಲೀಟ್ ಆಗಿರೋರ್ದೇನು ಸಮಸ್ಯೆ ಇಲ್ಲ. ಕಂಪ್ಲೀಟ್ ಆಗದೆ ಇರೋರು ನೀವು ಸೆಕೆಂಡ್ ಇಯರಲ್ಲಿದ್ದರೆ ಅಥವಾ ನೀವು ಸೆಕೆಂಡ್ ಇಯರ್ನ ಕಂಪ್ಲೀಟ್ ಮಾಡೋ ಸ್ಟೇಜಲ್ಲಿದ್ದರೆ ನೀವು ಈ ಒಂದು ಎಕ್ಸಾಮ್ ಎಲ್ಲ ಪ್ರೊಸೆಸಿಂಗ್ ಆದಮೇಲೆ ಇನ್ ಕೇಸ್ ಏನಾದರೂ ಪಾಸ್ ಆದರೆ ಕಂಪ್ಲೀಟ್ ಈ ಪ್ರೊಸೆಸಿಂಗ್ ಏನು ನಡೀತಾ ಆ ಪ್ರೊಸೆಸಿಂಗ್ ಒಳಗಡೆ ನೀವು ಅಷ್ಟು ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಸೆಕೆಂಡ್ ಇಯರಲ್ಲಿರ್ತಕ್ಕಂಥವ್ರು ಮಾತ್ರ ಈ ಒಂದು ಎಕ್ಸಾಮನ್ನು ಬರಿಬಹುದಾಗಿದೆ. ಇನ್ನು ಈ ಒಂದು ಪರೀಕ್ಷೆಯನ್ನು ಪಾಸ್ ಮಾಡಿಕೊಂಡ್ರೆ ನೀವು ಕರ್ನಾಟಕದ ಯಾವುದೇ ಒಂದು ಕಾಲೇಜುಗಳಲ್ಲಿ ನೀವು ಲೆಕ್ಚರರ್ ಅಥವಾ ಪಾಠವನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನೆಟ್ಟು ಮತ್ತು KSET ಎರಡರಲ್ಲಿ ಒಂದು ಪಾಸ್ ಮಾಡಿಕೊಂಡ್ರೆ ಏನು ಸಮಸ್ಯೆ ಏನಿಲ್ಲ. ಸೊ ಇಲ್ಲಿ ಸಾಕಷ್ಟು ಜನಕ್ಕೆ ಆಂಗ್ಲ ಭಾಷೆ ಸ್ವಲ್ಪ ಸಮಸ್ಯೆ ಇರೋದ್ರಿಂದ KSET ಪರೀಕ್ಷೆಯನ್ನು ಬಹುತೇಕ ಜನರು ಬರೆಯುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಎಲ್ರಿಗೂ ಆಲ್ the best ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಇದು ಟೋಟಲಿ ನಿಮಗೆ ಆನ್ಲೈನ್ ಮುಖಾಂತರ ಇರ್ತಕ್ಕಂಥದ್ದು, ಯಾವುದೇ ರೀತಿಯ ಒಂದು ಆಫ್ಲೈನ್ ಇರುವುದಿಲ್ಲ. ಸೊ ಫಸ್ಟ್ ಆಫ್ ಆಲ್ ಈ ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನು ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಆನ್ಲೈನ್ ಮುಖಾಂತರ ನೀವು ಒಂದು ಅರ್ಜಿಗಳನ್ನು ಸಲ್ಲಿಸಬೇಕಾಗಿರುತ್ತೆ. ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅನ್ನೋದು ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಮತ್ತು ಈ ಒಂದು ಲಿಂಕನ್ನು ಅಪ್ಲೈ ಮಾಡ್ತಕ್ಕಂಥ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ನೀವು ಅಪ್ಲೈ ಮಾಡೋದಕ್ಕೆ ಮುಂಚೆ ಒಂದ್ಸಲ PDF ಅನ್ನು ಸಹ ಲಿಂಕನ್ನು ಕೊಟ್ಟಿರ್ತೀನಿ ನಾನು. ಆ PDF ಲಿಂಕನ್ನು ಫಸ್ಟು ಓಪನ್ ಮಾಡಿ ಕಂಪ್ಲೀಟ್ ಮಾಹಿತಿ ಏನಿದೆ ಅದೆಲ್ಲವನ್ನು ತಿಳ್ಕೊಂಡು ಆಮೇಲೆ ಅಪ್ಲೈ ಮಾಡಿ. ಸುಮ್ಮನೆ ಕಾಟಾಚಾರಕ್ಕೆ ಅಪ್ಲೈ ಮಾಡಿಕೊಂಡು ದುಡ್ಡೆಲ್ಲ ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಹಣ ಯಾರಿಗೂ ಸುಮ್ಮನೆ ಬರೋದಿಲ್ಲ. ಸೊ ಆ ಒಂದು ಕಾರಣದಿಂದ ಒಂದಷ್ಟು ನೋಟಿಫಿಕೇಷನ್ಸ್ ಏನಿದೆ ಅದನ್ನೆಲ್ಲ ಕಂಪ್ಲೀಟಾಗಿ ಓದ್ಕೊಂಡು ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಆಮೇಲೆ ಅಪ್ಲೈ ಮಾಡೋದನ್ನು ಪ್ರೊಸೀಡ್ ಮಾಡಿ. ಸೊ ಸ್ನೇಹಿತರೆ, ಈ ಒಂದು ಪರೀಕ್ಷೆ ಟೋಟಲ್ ನಿಮಗೆ 41 ವಿಷಯಗಳಲ್ಲಿ ನಡೆಸಲಾಗುತ್ತಿದ್ದು, ಅಂದರೆ ಟೋಟಲ್ 41 ಸಬ್ಜೆಕ್ಟನ್ನು ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು. ಇನ್ನು ಪರೀಕ್ಷಾ ಕೇಂದ್ರಗಳ ವಿವರ ಏನಿದೆ ಇವೆಲ್ಲವನ್ನ ಕಂಪ್ಲೀಟ್ ಮಾಹಿತಿಯನ್ನು ನಾವು ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಂಡು ಹೋಗೋಣ.
ಇನ್ನು ಈ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯದ ಯಾವುದೇ ಯೂನಿವರ್ಸಿಟಿಗೆ ಹೋಗಿ ಅಥವಾ ಫಸ್ಟ್ ಗ್ರೇಡ್ ಕಾಲೇಜ್ಗೆ ಹೋಗಿ ಅಲ್ಲಿ ಉನ್ನತ ಶಿಕ್ಷಣ ಸಂಸ್ಥೆಗಳು, ಸರ್ಕಾರಿ, ಪ್ರೈವೇಟ್, ಖಾಸಗಿ ಯಾವುದೇ ಒಂದು ಇದರಲ್ಲಿ ಬೇಕಾದರೂ ನೀವು ಪಾಠ ಮಾಡ್ಕೊಳ್ಬೋದು. ನೇಮಕಾತಿಗೆ ನೀವು ಅರ್ಹರಾಗಿರ್ತೀರಾ, ಆದರೆ ಪಾಸ್ ಆಗಿರಬೇಕು. ಅವ್ರು ಎಷ್ಟು ಲಿಮಿಟೇಷನ್ ಎಷ್ಟು ಇಟ್ಟಿರ್ತಾರೋ ಅಷ್ಟಕ್ಕಿಂತ ಹೆಚ್ಚಾಗಿ ನೀವು ಮಾರ್ಕ್ಸನ್ನು ತಗೋಬೇಕಾಗುತ್ತೆ. ಅದಕ್ಕಿಂತ ಒಂದು ಮಾರ್ಕ್ಸ್ ಕಡಿಮೆ ಬಂದರೂ ನೀವು ಎಲಿಜಿಬಲ್ ಆಗೋದಿಲ್ಲ. ಇನ್ನು ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಇಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ವಿಕಲಚೇತನ, PWD, ತೃತೀಯ ಲಿಂಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರೆ ಹಿಂದುಳಿದ ವರ್ಗದ ಪ್ರವರ್ಗ 1, 2, 3A, B, 3A ಮತ್ತು 3B ಅಭ್ಯರ್ಥಿಗಳು ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗದವರ ಪಟ್ಟಿಯಲ್ಲಿರಬೇಕು. ಸೊ ಇದಿಷ್ಟು ಏನು ಮೇಜರ್ ಆಗಿರ್ತಕ್ಕಂಥದ್ದು. ಇನ್ನು ಈ ಒಂದು ಎಕ್ಸಾಮ್ ಬರೀಬೇಕಾದ್ರೆ ನೀವು UGCಯಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಯೂನಿವರ್ಸಿಟಿಗಳಲ್ಲಿ ನೀವು ಓದ್ತಾ ಇರಬೇಕು ಅಥವಾ ಓದ್ ಕಂಪ್ಲೀಟ್ ಆಗಿರಬೇಕು. ಸ್ನಾತಕೋತ್ತರ ಪದವಿ ಅಥವಾ ಅದರ ರಿಲೇಟೆಡ್ ಯಾವುದಿರುತ್ತೋ ಅದರ ಒಂದು ಎಕ್ಸಾಮ್ ಕಂಪ್ಲೀಟ್ ಮಾಡಿ ಅದರಲ್ಲಿ 55% ಎಬೋವ್ ನೀವು ಮಾರ್ಕ್ಸನ್ನು ತೊಗೊಂಡಿದ್ರೆ ಮಾತ್ರ ನೀವು ಇಲ್ಲಿ ಅಪ್ಲೈ ಮಾಡ್ಬೋದು. ಇನ್ನು ಈ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿನ ನಾವು ನೋಡೋದಾದರೆ, ಇನ್ನು SC ST ಮತ್ತು ಹಿಂದುಳಿದ ಪ್ರವರ್ಗ 1, 2A, 3B ಮತ್ತು 3A, 3B, so ವಿಕಲಚೇತನರು, PWD ಮತ್ತು ತೃತೀಯ ಲಿಂಗ ಗುಂಪಿಗೆ ಸೇವೆ ಏರಿದ ಅಭ್ಯರ್ಥಿಗಳು 50%ರಷ್ಟು ಮಾರ್ಕ್ಸನ್ನು ಪಡೆದಿರಬೇಕಾಗುತ್ತೆ. ನೀವು ಸ್ನಾತಕೋತ್ತರ ಪದವಿ ಏನಾದರೂ ಮಾಡಿದರೆ ಅಥವಾ ಮಾಡ್ತಾ ಇದ್ದರೆ 50% ಮಾರ್ಕ್ಸನ್ನು ನೀವು ತಗೋಬೇಕಾಗಿರುತ್ತೆ. ಇನ್ನು ಸ್ನಾತಕೋತ್ತರ ಪದವಿ ಪಡೆದವರು ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರಥಮ ಮತ್ತು ದ್ವಿತೀಯ ಸ್ನಾತಕೋತ್ತರ ಪದವೀಧರರು ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಅರ್ಹರಾಗುತ್ತಾರೆ. ಸಾರಿ, ನಾನು ಅವಾಗ ನಿಮಗೆ ಸೆಕೆಂಡ್ ಇಯರ್ ಮಾತ್ರ ಅಂತ ಹೇಳಿದೆ, ಇಲ್ಲಿ ನೋಡಿ ಫಸ್ಟ್ ಇಯರು ಕೊಟ್ಟಿದ್ದಾರೆ. ಪ್ರಥಮ ಮತ್ತು ದ್ವಿತೀಯ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳು KSET ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಅರ್ಹರಾಗಿರ್ತಾರೆ. ಆದರೆ ಪ್ರಸ್ತುತ ವ್ಯಾಸಂಗ ಮಾಡುತ್ತಿರುವ ಅಭ್ಯರ್ಥಿಗಳಿಗೆ ಪರೀಕ್ಷೆ ತೆಗೆದುಕೊಳ್ಳಲು ತಾತ್ಕಾಲಿಕವಾಗಿ ಮಾತ್ರ ಪ್ರವೇಶ ನೀಡಲಾಗುವುದು. ಅವರು ಸ್ನಾತಕೋತ್ತರ ಪದವಿ ಅಥವಾ ಸಮಾನವಾದ ಪರೀಕ್ಷೆಯನ್ನು ಸಾಮಾನ್ಯ ವರ್ಗದವರು 55%ರಷ್ಟು ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂದರೆ ಏನು ಬರುತ್ತೆ SC ST ಮತ್ತು ಪ್ರವರ್ಗ 1, 2A, 2B ಮತ್ತು 3A, 3B ಮತ್ತು PWD. So ಇವಿಷ್ಟು ನಾವು ಈಗಲೇ ಹೇಳ್ದಲ್ಲ, ಇಷ್ಟು ಜನ ಅಭ್ಯರ್ಥಿಗಳು 50%ರಷ್ಟು ಅಂಕವನ್ನು ಪಡೆದು ಅರ್ಹತೆ ಹೊಂದಿ KSET ಪರೀಕ್ಷೆಯ ಫಲಿತಾಂಶ ಪ್ರಕಟಿಸಿದ ದಿನಾಂಕದಿಂದ 2 ವರ್ಷದ ಒಳಗಡೆ ಅವರ ಒಂದು ಸ್ನಾತಕೋತ್ತರ ಪದವಿ ಏನು ನೀವು 2 ವರ್ಷ ಈ KSET clear ಮಾಡ್ತೀರಾ, ಅದರ ಒಂದು 2 ವರ್ಷದೊಳಗಡೆ ನೀವು ಕಂಪ್ಲೀಟ್ ಮಾಡ್ತಕ್ಕಂಥ PG ಅಂದರೆ ಪೋಸ್ಟ್ ಗ್ರಾಜ್ಯುಯೇಷನ್ ಸ್ನಾತಕೋತ್ತರ ಪದವಿಯ ಮಾರ್ಕ್ಸ್ ಕಾರ್ಡ್ಗಳನ್ನು ಸಲ್ಲಿಸಿದ್ರೆ ಮಾತ್ರ ನೀವು ಎಲಿಜಿಬಿಲಿಟಿಯನ್ನು ತಗೋತೀರಿ. ಇಲ್ಲಾಂದರೆ ನಿಮ್ಮ KSET ಇದು ರದ್ದುಪಡಿಸಲಾಗುವುದು ಅಂತ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ.
ಇನ್ನು ಸ್ನಾತಕೋತ್ತರ ಪದವಿಯಲ್ಲಿ ನೀವೇನು ಎಜುಕೇಷನ್ ತೊಗೊಂಡಿದ್ರೆ, ಯಾವುದು ಕೋರ್ಸ್ ತೊಗೊಂಡಿದ್ರೆ ಅದೇ ಕೋರ್ಸ್ಗೆ ಸಂಬಂಧಪಟ್ಟಂತೆ KSET ಪರೀಕ್ಷೆಯನ್ನು ನೀವು ತಗೋಬೇಕಾಗುತ್ತೆ. ಇನ್ ಕೇಸ್ ಈ ಒಂದು ಏನು 41 ಕೋರ್ಸ್ಗಳಲ್ಲಿ ನಿಮ್ಮ ಕೋರ್ಸ್ ಇಲ್ಲ ಅಂದರೆ ನೀವು ನೆಟ್ ಎಕ್ಸಾಮ್ನ ಬರೀಬೇಕಾಗುತ್ತೆ. ಅದನ್ನು ಸಹ ಕ್ಲಿಯರಾಗಿ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳನ್ನು ಹೊರತುಪಡಿಸಿ ಮೀಸಲಾತಿಯನ್ನು ಪಡೆಯಲು ಇಚ್ಛಿಸುವ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿಯೇ ಸ್ಪಷ್ಟವಾಗಿ ನಮೂದು ಮಾಡಬೇಕಾಗುತ್ತೆ. ಯಾರು ಮೀಸಲಾತಿಯನ್ನು ಕೊಡ್ತಾರೋ ಅವರೆಲ್ಲ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಇಲ್ಲಿ ಸ್ಪಷ್ಟವಾಗಿ ನಮೂದಿಸಬೇಕು ಅಂತ ಹೇಳಿದ್ದಾರೆ. SC ST category 1, 2A, 2B ಮತ್ತು 3A, 3B ಅಭ್ಯರ್ಥಿಗಳು ಸಕ್ಷಮ ಪ್ರಾಧಿಕಾರಗಳು ನೀಡುವ ಪ್ರವರ್ಗ ಪ್ರಮಾಣ ಪತ್ರಗಳನ್ನು, ಏನು ನಿಮ್ಮ ತಾಲೂಕು ಆಫೀಸಿನಿಂದ ಕೊಡ್ತಕ್ಕಂಥ ಒಂದು ಏನು ಕ್ಯಾಸ್ಟ್ ಸರ್ಟಿಫಿಕೇಟ್, ಈ ಒಂದು ಅಭ್ಯರ್ಥಿಗಳ ಪ್ರಮಾಣ ಪತ್ರಗಳು ಯಾವುದೇ ಹಂತದಲ್ಲಾದರೂ ಸುಳ್ಳು ಎಂದು ಸಾಬೀತಾದರೆ ಅವರ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಲಾಗುವುದು. ಇದನ್ನು ಸಹ ಕ್ಲಿಯರ್ ಆಗಿ ಬರೆದಿರ್ತಕ್ಕಂಥದ್ದು. ಸೊ ಯಾರು ಆ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಇನ್ನು ಈ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಈ ನೆಕ್ಸ್ಟ್ ಅಪ್ಡೇಟ್ ನಾವು ನೋಡೋದಾದರೆ, ಯಾವುದೇ ರೀತಿಯ ಒಂದು ಗರಿಷ್ಠ ವಯೋಮಿತಿ ಇರೋದಿಲ್ಲ ಈ ಒಂದು KSET ಎಕ್ಸಾಮ್ಗೆ. ಯಾವ ಏಜಲ್ಲಿ ಇರ್ತಕ್ಕಂಥವ್ರು ಬೇಕಾದರೂ ಇದನ್ನು ಬರಿಬೋದು. ಇನ್ನು ಈ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಪರೀಕ್ಷಾ ಶುಲ್ಕವನ್ನು ನಾವು ನೋಡೋದಾದರೆ, ಅಂದರೆ ನಾನು ಮೇಜರಾಗಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪಾಯಿಂಟ್ಸ್ ನಾನು ಹೇಳ್ತಾ ಇರ್ತಕ್ಕಂಥದ್ದು. ನಿಮಗೆ PDF ಲಿಂಕನ್ನು ಕೊಟ್ಟಿರ್ತೀನಿ. ಕಂಪ್ಲೀಟ್ PDF ಅನ್ನು ಒಂದು ಸಲ ಅಲ್ಲ ಎರಡು ಸಲ ಓದ್ಕೊಂಡು ಆಮೇಲೆ ಅಪ್ಲೈ ಮಾಡಿ. ಇನ್ನು ಪರೀಕ್ಷಾ ಶುಲ್ಕವನ್ನು ನಾವು ನೋಡೋದಾದರೆ, ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಅಂದರೆ ಅದರಲ್ಲಿ ಪ್ರವರ್ಗ 2A, 2B ಮತ್ತು 3A, 3B ಅಭ್ಯರ್ಥಿಗಳಿಗೆ ಮತ್ತು ಔಟ್ ಆಫ್ ಸ್ಟೇಟ್ ಅಭ್ಯರ್ಥಿಗಳಿಗೆ, ಬೇರೆ ರಾಜ್ಯದ ಅಭ್ಯರ್ಥಿಗಳಿಗೆ 1000 ರೂಪಾಯಿಯನ್ನು ನಿಗದಿ ಮಾಡಿರ್ತಕ್ಕಂಥದ್ದು. ಇನ್ನು ಪ್ರವರ್ಗ 1 SC ST ಮತ್ತು PWD ಮತ್ತು ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ 700 ರೂಪಾಯಿನ ಫಿಕ್ಸ್ ಮಾಡಿದ್ದಾರೆ. ಸೊ ಇದರಲ್ಲಿ ಏನು ಚೇಂಜಸ್ ಏನಿರೋದಿಲ್ಲ. ಇನ್ನು ಶುಲ್ಕವನ್ನು ಪಾವತಿ ಮಾಡ್ತಕ್ಕಂಥ ವಿಧಾನ ಅದು ಆನ್ಲೈನ್ ಮುಖಾಂತರನೇ, ಆಫ್ಲೈನ್ ಮುಖಾಂತರ ಏನಿರೋದಿಲ್ಲ. ಬೇರೆ ಯಾವುದೇ, ನೋಡಿ ಇಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ, ಇದು ಇಂಪಾರ್ಟೆಂಟ್ ಆಗಿ ಓದ್ಕೊಳ್ಳಿ ಒಂದ್ಸಲ. ಬೇರೆ ಯಾವುದೇ ವಿಧಾನದ ಮೂಲಕ ಶುಲ್ಕ ಪಾವತಿಸಲು ಅವಕಾಶವಿರೋದಿಲ್ಲ. ಸೊ ನೀವು ಮನಿ ಆರ್ಡ್ರು ಅಥವಾ DD ಮಾಡೋದು ಅಥವಾ ಕ್ಯಾಶ್ ಈ ಥರದ್ದು ಏನೂ ಇರೋದಿಲ್ಲ, ಆನ್ಲೈನ್ ಅಷ್ಟೇ. ಒಂದ್ಸಲ ಅಪ್ಲೈ ಮಾಡಿದ್ಮೇಲೆ ಅದು ಮುಗೀತು, ನಿಮ್ಗೆ ಅದು ರಿಟರ್ನು ಬರೋದಿಲ್ಲ. ನೀವು ಎಕ್ಸಾಮ್ ಬರೀಲಿ ಬಿಡಲಿ, ಅದು ರಿಟರ್ನ್ ಅಂತೂ ಬರೋದಿಲ್ಲ. ಇನ್ನು ಪರೀಕ್ಷಾ ವಿಧಾನ ಮತ್ತು ದಿನಾಂಕವನ್ನು ನಾವು ನೋಡೋದಾದರೆ, ಈ ಒಂದು ಪರೀಕ್ಷೆ ಎರಡು ಹಂತದಲ್ಲಿ ಮಾಡಲಾಗುತ್ತೆ. ಮೊದಲನೇ ಹಂತ ಅಂದರೆ ನಿಮಗೆ ಬೆಳಗ್ಗೆ ಮಾಡ್ತಕ್ಕಂಥದ್ದು 100 ಪ್ರಶ್ನೆಗಳಿಗೆ, ಸಾರಿ 100 ಅಂಕಗಳಿಗೆ. ಎರಡನೇ ಸೆಕೆಂಡ್ ಬಂದು ನಿಮಗೆ 200 ಅಂಕಗಳಿಗೆ. ಅದು 100 ಅಂಕಗಳಿಗೆ ಮಾಡ್ತಕ್ಕಂಥದ್ದು 50 ಪ್ರಶ್ನೆಗಳು ಕಡ್ಡಾಯವಾಗಿರುತ್ತೆ. ಇನ್ನೊಂದು ಎರಡನೇದು ಬಂದು 100 ಪ್ರಶ್ನೆಗಳಿರ್ತವೆ. ಇನ್ನು ಇದಕ್ಕೆ 3 ಅವರ್ ನಿಮಗೆ ಟೈಮನ್ನು ಕೊಟ್ಟಿರ್ತಾರೆ. ಇದು ಟೋಟಲಿ ಈ ಒಂದು ಎಕ್ಸಾಮ್ಗೆ ನಿಮಗೆ 3 ಅವರ್ ಸಮಯವನ್ನು ಕೊಟ್ಟಿರ್ತಾರೆ. ನೋಡಿ ಇಲ್ಲಿ ಸೂಚನೆ, ಅಭ್ಯರ್ಥಿಗಳು ಮಧ್ಯಾಹ್ನ 1 ಗಂಟೆಯ ಮೊದಲು ಪರೀಕ್ಷಾ ಕೇಂದ್ರದಿಂದ ಹೊರಬರಲು ಅನುಮತಿಸುವುದಿಲ್ಲ. ಇನ್ನು ಈ ಒಂದು KSET ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿ ನಾವು ನೋಡೋದಾದರೆ, ನೋಡಿ, ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. KSET ಪರೀಕ್ಷೆಯ ಒಂದು ಫಲಿತಾಂಶ ಪ್ರಕಟಣೆ ವಿಧಾನ ನಾವು ನೋಡೋದಾದರೆ, ಏನು UGC ಮಾರ್ಗಸೂಚಿಗಳ ಪ್ರಕಾರ ನೀವು KSETನ ಕ್ಲಿಯರ್ ಮಾಡಬೇಕಾದ್ರೆ ಜನರಲ್ ಏನು ಕ್ಯಾಂಡಿಡೇಟ್ಸ್ ಬರ್ತೀರಾ ಅವರು 40% ನೀವು ಎರಡೂ ಪತ್ರಿಕೆಗಳನ್ನು ಸೇರಿ 40% ಅಷ್ಟು ಮಾರ್ಕ್ಸನ್ನು ನೀವು ತಗೊಂಡಿರಬೇಕಾಗುತ್ತೆ. ಇನ್ನು SC ST category 1, category 2A ಮತ್ತು 2B ಮತ್ತು 3A 3B PWD ಇವರೆಲ್ಲರೂ ಸಹ 35ರಷ್ಟು ಅಂಕಗಳನ್ನು ಪಡ್ಕೊಂಡ್ರೆ ಪಾಸ್ ಆಗುವಂಥದ್ದು. ಸೊ ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ, ನೀವು ನೋಡಿ. ಇನ್ನೊಂದ್ಸಲ ಬೇಕಾದರೆ ನೋಟಿಫಿಕೇಶನ್ನ ನೋಡಿ. ಇನ್ನು ಈ ಒಂದು KSET ಪರೀಕ್ಷೆ ಕನ್ನಡ ಮತ್ತು ಇಂಗ್ಲೀಷ್ ಭಾಷೆ ಎರಡೂ ಆವೃತ್ತಿಗಳಲ್ಲೂ ಸಹ ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ನೀವು ಯಾವುದೇ ಒಂದು ಕನ್ನಡ ಬೇಕಾದರೆ ಕನ್ನಡದಲ್ಲೇ ಮತ್ತು ಇಂಗ್ಲೀಷ್ ಬೇಕಾದರೆ ಇಂಗ್ಲೀಷಲ್ಲಿ ಓದ್ಕೊಳ್ಬೋದು, ಬಹಳ ಅನುಕೂಲ ಆಗುತ್ತೆ ಎರಡೂ ಭಾಷೆಯಲ್ಲಿದ್ದಾಗ. ಇನ್ನು ಈ ಒಂದು KSET ಪರೀಕ್ಷೆಗೆ ಸಂಬಂಧಪಟ್ಟಂತೆ ಟೋಟಲ್ 41 ಕೋರ್ಸ್ಗಳನ್ನು ಇಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು. ವಾಣಿಜ್ಯಶಾಸ್ತ್ರ, ಕನ್ನಡ, ಅರ್ಥಶಾಸ್ತ್ರ, ಇಂಗ್ಲೀಷ್, ರಾಜ್ಯಶಾಸ್ತ್ರ. ಸೊ ನೋಡಿ, ನಿಮ್ಮ ಕೋರ್ಸ್ ಯಾವುದಿದೆ ಮತ್ತು ವಿಷಯದ ಕೋಡು ನೀವು ಅಲ್ಲಿ OMR ಶೀಟಲ್ಲಿ ಫಿಲ್ ಮಾಡಬೇಕಾದ್ರೆ ಕೋಡ್ ಏನಾದರೂ ಒಂದು ಚೂರು ವೇರಿಯೇಷನ್ ಮಾಡಿದ್ರು ನಿಮ್ಮದು ರಿಜೆಕ್ಟ್ ಆಗಿಬಿಡುತ್ತೆ. ಸೊ ಒಂದ್ಸಲ ಕ್ಲಿಯರಾಗಿ ಯೋಚನೆ ಮಾಡಿಕೊಂಡು ಕರೆಕ್ಟಾಗಿ ಇದೆಯಾ ಇಲ್ವ ಅನ್ನೋದನ್ನ ಚೆಕ್ ಮಾಡಿಕೊಂಡು ವಿಷಯದ ಕೋಡನ್ನು ನೀವು ಇಲ್ಲಿ ನಮೂದಿಸಬೇಕಾಗುತ್ತೆ. ನೋಡಿ, ಟೋಟಲ್ 41 ಕೋರ್ಸು, ಯಾವ ಭಾಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಇರುತ್ತೆ ಅನ್ನೋದನ್ನು ಸಹ ಇಲ್ಲಿ ಕ್ಲಿಯರಾಗಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಏನು ಗಣಕ ವಿಜ್ಞಾನ ಮತ್ತು ಅನ್ವಯಿಕಗಳು, ಸೊ ಆಂಗ್ಲ ಭಾಷೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ನೀವು ನೋಡಿ, ಅಲ್ಲಿ ಯಾವ ಲ್ಯಾಂಗ್ವೇಜಲ್ಲಿ ಕೊಟ್ಟಿರ್ತಾರೋ ಅದೇ ಲ್ಯಾಂಗ್ವೇಜಲ್ಲಿ ನಿಮಗೆ ಪ್ರಶ್ನೆ ಪತ್ರಿಕೆ ಸಿದ್ಧವಾಗಿರುತ್ತೆ. ಟೋಟಲ್ ಇರ್ತಕ್ಕಂಥದ್ದು 41 ಕೋರ್ಸ್ಗೆ. ಇನ್ನು ಈ ಒಂದು 41 ಕೋರ್ಸ್ಗಳಲ್ಲಿ ನಿಮ್ಮ ಕೋರ್ಸ್ ನೀವು ಓದಿರ್ತಕ್ಕಂಥದ್ದು ಕೋರ್ಸ್ ಇಲ್ಲ ಅಂದರೆ ನೀವು UGC ನಡೆಸುವಂತಹ ನೆಟ್ ಎಕ್ಸಾಮನ್ನು ಬರೀಲೇಬೇಕಾಗುತ್ತೆ. ಇನ್ನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಅಂತ ಇನ್ನಷ್ಟು ಮಾಹಿತಿ ನಾವು ನೋಡೋದಾದರೆ, ಯಾವ ಯಾವ ಪರೀಕ್ಷಾ ಕೇಂದ್ರಗಳಲ್ಲಿ ನೀವು ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಇದೆ ಅನ್ನೋದು ನಾವು ನೋಡೋದಾದರೆ, ನೋಡಿ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಅಭ್ಯರ್ಥಿಗಳು KSET ಪರೀಕ್ಷೆ ಬರೆಯುವ ವಿಷಯದಲ್ಲಿ UGC ನವದೆಹಲಿಯಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಯೂನಿವರ್ಸಿಟಿಗಳು ಮತ್ತು ಸಂಸ್ಥೆಯಿಂದ ಸ್ನಾತಕೋತ್ತರ ಅಥವಾ ಯಾವುದೇ ತತ್ಸಮಾನ ಪದವಿಯನ್ನು ಸಹ ಹೊಂದಿರಬೇಕು. ನೋಡಿ, UGC ಇದರಿಂದ ನೀವು ಯಾವುದು ಯೂನಿವರ್ಸಿಟಿಲಿ ಓದಿದ್ದೀರಾ ಅಂಥವುಗಳಿಗೆ ಮಾತ್ರ ಇಲ್ಲಿ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಇನ್ನು ಏನು ಎಕ್ಸಾಮ್ ಸೆಂಟರ್ ನಾವು ನೋಡೋದಾದರೆ ಟೋಟಲ್ 12 ಸೆಂಟ್ರನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ಬೀದರ್, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು ಮತ್ತು ಉಡುಪಿ, ಲಾಸ್ಟಲ್ಲಿ ವಿಜಯಪುರ. ಇವಿಷ್ಟು 12 ಕೇಂದ್ರಗಳನ್ನು ನಿಮಗೆ ಕೊಟ್ಟಿರ್ತಕ್ಕಂಥದ್ದು. ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಫಸ್ಟ್ ಪ್ರಿಫರೆನ್ಸು, ಸೆಕೆಂಡ್ ಪ್ರಿಫರೆನ್ಸು ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ನಿಮಗೆ ಹತ್ರ ಯಾವುದಿರುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ.
ಇನ್ನು ಇವಿಷ್ಟು 18 ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷಾ ಕೇಂದ್ರಗಳಾಗಿದ್ದಾವೆ. ಇನ್ನು ಉಳಿದಂತೆ ಯಾವ್ಯಾವ ಅನ್ನೋದನ್ನು ನೀವು ಇಲ್ಲಿ ನೋಡಬಹುದು. ಸೊ ಸಮಯದ ಅಭಾವ ಇರೋದ್ರಿಂದ ನಾನು ಜಾಸ್ತಿ ಟೈಮ್ ತಗೊಳಕ್ಕೆ ಹೋಗಲ್ಲ, ನೀವು ಓದ್ಕೊಳ್ಳಿ ನೀಟಾಗಿ. 18 ಕೋರ್ಸ್ಗಳಿಗೆ ಮಾತ್ರ ಇವಿಷ್ಟು 12 ಎಕ್ಸಾಮ್ ಸೆಂಟರ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಉಳಿದಂತೆ ಭಾಗ ಬಿ ನೋಡೋದಾದರೆ ನೀವು ಇನ್ನು 23 ಏನು ಕೊಟ್ಟಿದ್ದಾರೆ ಇವರು ನೋಡಿ, 23 ಕೋರ್ಸ್ಗಳಿಗೆ ಕೇವಲ ಬೆಂಗಳೂರು ಮಾತ್ರ, ಅಂದರೆ ಬೆಂಗಳೂರಲ್ಲಿ ಮಾತ್ರ ಇವಿಷ್ಟು ಕೋರ್ಸ್ಗಳಿರ್ತಕ್ಕಂಥದ್ದು, ಬೆಂಗಳೂರಲ್ಲಿ ಬರೀತಕ್ಕಂಥದ್ದು ಮಾತ್ರ. ಇದು ಕ್ಲಿಯರಾಗಿ ನೀವು ಒಂದ್ಸಲ ಅರ್ಥ ಮಾಡಿಕೊಂಡು ಆಮೇಲೆ ಅಪ್ಲೈ ಮಾಡಬೇಕಾಗುತ್ತೆ. 23 ಕೋರ್ಸುಗಳು ಮಾತ್ರ ಬೆಂಗಳೂರಲ್ಲಿ, ಇನ್ನು ಉಳಿದಂತೆ ಇವೆಲ್ಲ 12 ಕೋರ್ಸ್ಗಳು ಬೆಂಗಳೂರು ಸೇರಿದಂತೆ 12 ಸೆಂಟರ್ಗಳಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಒಂದ್ಸಲ ನೋಟಿಫಿಕೇಷನ್ನ ಓದ್ಕೊಂಡು ಆಮೇಲೆ ಅಪ್ಲೈ ಮಾಡಿದ್ರೆ ಒಳ್ಳೆಯದು. ನೋಡಿ, ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನಿಮಗೆ application link ಕೊಡ್ತೀನಿ, ಅಥವಾ ನಿಮಗೆ ಗೊತ್ತಾಗಿಲ್ಲ ಅಂದರೆ ನೀವು ಸೈಬರ್ ಮುಖಾಂತರ ಅಲ್ಲಿ ಹೋಗಿ ಅಪ್ಲೈನ ಮಾಡ್ಕೊಳ್ಬೋದು. ಒಂದ್ಸಲ ಅಪ್ಲೈ ಮಾಡಿದ್ಮೇಲೆ ನಿಮ್ಗೆ ಯಾವುದೇ ರೀತಿ ಹಣ ವಾಪಸ್ ಬರೋದಿಲ್ಲ, ಇದು ಮೈಂಡಲ್ಲಿರಲಿ. ಕಂಪ್ಲೀಟ್ ನೋಟಿಫಿಕೇಷನ್ಸ್ ತುಂಬ ಸಮಯ ಹಿಡ್ಕೊಳ್ಳುತ್ತೆ. ಸೊ ಆ ಒಂದು ಕಾರಣದಿಂದ ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಇದಿಷ್ಟು ಒಂದು ಮೇಜರ್ ಆಗಿರ್ತಕ್ಕಂಥದ್ದು KSET ಪರೀಕ್ಷೆಗೆ ಸಂಬಂಧಪಟ್ಟಂತೆ. ಯಾರೆಲ್ಲ ಒಂದು ಇನ್ನು ಏನು ಉಪನ್ಯಾಸ ಮಾಡಬೇಕು ಅಂತ ಇದ್ದೀರಾ, ಯಾರೆಲ್ಲ ಲೆಕ್ಚರರ್ ಆಗಬೇಕಂತ ಇದ್ದೀರಾ, ಸೊ ಪ್ರತಿಯೊಬ್ಬರು ಅಪ್ಲೈ ಮಾಡ್ಕೊಳ್ಬೋದು ಈ ಒಂದು ಪರೀಕ್ಷೆಯನ್ನು. ಸೊ ಇತ್ತೀಚೆಗಂತೂ ಸ್ವಲ್ಪ ಒಂಚೂರು ಟಫನ್ನು ಕೊಡ್ತಾ ಇರ್ತಕ್ಕಂಥದ್ದು ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಟಫ್ ಅನ್ನೋದಕ್ಕಿಂತ ನಾವು ಯಾವಾಗ ಪ್ರಯತ್ನವನ್ನು ಮಾಡದೆ ಹೋಗ್ತೀವೋ ಅದು ನಮಗೆ ಸ್ವಲ್ಪ ಟಫ್ ಆಗಿ ಕಾಣುತ್ತೆ. ಸೊ ಪ್ರಯತ್ನಗಳಿದ್ದಾಗ ಯಾವುದೇ ರೀತಿಯ ಟಫ್ ಆಗೋದಿಲ್ಲ. ಸೊ ಆ ಒಂದು ಕಾರಣದಿಂದ ಪರೀಕ್ಷೆಯನ್ನು ಪ್ರತಿಯೊಬ್ಬರು ಅಟೆಂಡ್ ಮಾಡಿ, ಸೋಲು ಗೆಲುವು ಇದ್ದಿದ್ದೆ. ಸೊ ನಿರಂತರವಾದ ಒಂದು ಪ್ರಯತ್ನ ಅನ್ನೋದಿರಲಿ. ನನ್ನ ಕಡೆಯಿಂದ ತಮ್ಮೆಲ್ಲರಿಗೂ ಆಲ್ the best ಹೇಳ್ತಾ, ಇವತ್ತಿಂದ ಆನ್ಲೈನ್ ಅಪ್ಲಿಕೇಶನ್ ಬಿಟ್ಟಿದೆ ಇರ್ತಕ್ಕಂಥದ್ದು, ನೀವು ಆನ್ಲೈನ್ ಮುಖಾಂತರ ನೀವು ಅಪ್ಲಿಕೇಶನ್ನ ಹಾಕ್ಕೊಳ್ಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ.